Hello hello Harish hello.
ದಯವಿಟ್ಟು ಅಂಕಣದಲ್ಲಿ ಆಟಗಾರರು ಹಾಗೆ ತೀರ್ಪುಗಾರರನ್ನ ಹೊರತುಪಡಿಸಿ ವಾಲಂಟಿಯರ್ಸ್ ನೀವೆಲ್ಲರೂ ನೀವೆಲ್ಲರೂ ಕೂಡ ಆ ಭಾಗದಲ್ಲಿ ಅಂದ್ರೆ ಅಂಕಣದ ಹಿಂಭಾಗದಲ್ಲಿ ನಿಂತು ಪಂದ್ಯವನ್ನು ವೀಕ್ಷಿಸಬೇಕು. ದಯವಿಟ್ಟು ಸಹಕರಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ಈ ಒಂದು ಪಂದ್ಯಾವಳಿ ಎಂ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನೆಲ್ ನಲ್ಲಿ ನೇರ ಪ್ರಸಾರವನ್ನ ಕೂಡ ಮಾಡಲಾಗ್ತಾ ಇದೆ. ಈ ಒಂದು ಕ್ಯಾಮೆರಾದ ಮುಂಭಾಗದಲ್ಲಿ ಯಾರು ಕೂಡ ನಿಂತುಕೊಳ್ಬಾರ್ದು ಅಂತ ವಿನಂತಿಯನ್ನ ಕೂಡ ಮಾಡಿಕೊಳ್ತಾ ಇದ್ದಾವೆ. Are you ready? Ganganahalli ರೆಡಿನಾ? ಜೋಶ್ ಸಾಕಾಗ್ತಾ ಇಲ್ಲ, ಇನ್ನು ಜೋರಾಗಿ ಕೌಂಟ್ ಡೌನ್ ಸ್ಟಾರ್ಟ್ ಮಾಡೋಣ. ರೆಡಿನಾ? ನನ್ ಜೊತೆ ನೀವು ಕೂಡ ಕೌಂಟ್ ಡೌನ್ ಅನ್ನ ಸ್ಟಾರ್ಟ್ ಮಾಡಿ. Ten, nine, eight, seven, six, five, four, three, two, one. Kabaddi. ಈಗಾಗಲೇ ಹಿರಿಯ ಆಟಗಾರರ ನಡುವೆ ನಡೆಯಲಿರುವಂತಹ ಪಂದ್ಯ. ಆಹಾ, ಅದ್ಭುತವಾದ ಹಿಡಿತ. ಹಿರಿಯ ಆಟಗಾರರ ಶಾಂತರಾಜ್ ಅವರ ತಂಡ ಈಗಾಗಲೇ ಒಂದು ಅಂಕವನ್ನು ಪಡ್ಕೊಂಡಿದೆ. ಹಿರಿಯ ಆಟಗಾರರಾದ ಶಾಂತರಾಜ್ ಅವರಿಂದ ದಾಳಿ ನಡೀತಾ ಇದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಹುಲಿಯ ಒಂದು ನಡಿಗೆ ವಿಶಿಷ್ಟವಾದ ಒಂದು ದಾಳಿಯ ವೈಖರಿಯನ್ನ ಕೂಡ ಗಮನಿಸಬಹುದು. ಅನುಭವಿ ಆಟಗಾರರು, ಆರು ಆಟಗಾರರ ನಡುವೆ ಕಾದು ನೋಡೋಣ. ಕಬಡ್ಡಿ ರಘುನಾಥ್ ಅವರ ತಂಡ. ಆಹಾ, ರೈಡರ್ ಔಟ್. ಒಂದು ಉತ್ತಮವಾದ ಹಿಡಿತ. ಎರಡೂ ತಂಡದ ಆಟಗಾರರು ಒಂದು ಹಿಡಿತದ ಮುಖೇನ ಖಾತೆಯನ್ನ ಆರಂಭಿಸಿದ್ದಾರೆ. ಇದರೊಂದಿಗೆ ಸ್ಕೋರ್ ಒಂದು ಒಂದರಲ್ಲಿದೆ. ರೈಡರ್ ಸೆಲ್ಫ್ ಔಟ್ ಆದ್ರೂ ಆ ಒಂದು ಯೆಲ್ಲೋ ಕಲರ್ನ ಲಾಬಿಯನ್ನು ಕಾಣಿಸ್ತಾ ಇದೆ, ಅದನ್ನ ಕ್ರಾಸ್ ಮಾಡಿರೋದ್ರಿಂದ ದಾಳಿಗಾರ ಔಟ್ ಆಗಿದ್ದಾರೆ. ಓಹೋ, ಒಂದು ಉತ್ತಮವಾದ ಡಬಲ್ ಆಂಕಲ್ ಹೋಲ್ಡ್ ಕಬಡ್ಡಿ ರಘುನಾಥ್ ಅವರಿಂದ ಬಂದಂತ ಒಂದು ಅದ್ಭುತವಾದ ಟ್ಯಾಕಲ್. ಈ ಒಂದು ಪಂದ್ಯ ಟಗರಿಗಾಗಿ ಕಾದಾಟ. ಪಂದ್ಯದ ಆರಂಭದಿಂದಲೇ ಒಂದು ಸಮಬಲದ ಹೋರಾಟವನ್ನ ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ಎರಡು ಎರಡರಲ್ಲಿದೆ. ಓಹೋ, ಒಂದು ಅದ್ಭುತವಾದ ಹಿಡಿತ. ಆಸೆಯೇ ದುಃಖಕ್ಕೆ ಮೂಲ ಎಂಬಂತೆ ಇಲ್ಲಿ ಅತಿಯಾದ ಆಸೆಯನ್ನ ಪಟ್ಟರು. ವೇಗವಾಗಿ ಪರ್ಶೂಟ್ ಮಾಡುವಂತ ಒಂದು ಸಂದರ್ಭದಲ್ಲಿ ಮತ್ತೊಂದು ಅಂಕ. ದಯವಿಟ್ಟು ಇಲ್ಲಿ ನಿಂತಿರುವಂತ ಸಂಘಟಕರು ಎಲ್ಲರೂ ಕೂಡ ತಾವು ಈ ಕಡೆ ಬನ್ನಿ. ಈ ಒಂದು ಪಂದ್ಯ ನೇರ ಪ್ರಸಾರವಾಗ್ತಾ ಇದೆ. ಮತ್ತೊಮ್ಮೆ ಹಿರಿಯ ಆಟಗಾರರ ತಂಡದ ಅನುಭವಿ ಆಟಗಾರ ಪರಮೇಶ್ವರ್ ಅವರಿಂದ ದಾಳಿ ನಡೀತಾ ಇದೆ. ಯಾವುದೇ ಅಂಕ ಇಲ್ಲ. ದಾಳಿಯಲ್ಲಿ ಒಂದು ಅಂಕ ಹಿರಿಯ ಆಟಗಾರರ ತಂಡ, ಹಳೆಯ ಆಟಗಾರ ರಾಮ್ ಅವರಿಂದ ದಾಳಿ. ಏಳು ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. ಓಹೋ, ಮಿಸ್ಟೇಕ್, ಒಂದು ಬೇಡವಾದ ಹಿಡಿತಕ್ಕೆ ಮುಂದಾದ್ರು. ಈ ಬಾರಿ ದಾಳಿಯಲ್ಲಿ ಮುನಿರಾಜು. ಬಸವೇಶ್ವರ ಕಬಡ್ಡಿ ಕ್ಲಬ್ ಆಯೋಜಿಸಿದಂತ ಪ್ರೋ ಮಾದರಿಯ ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟನಾ ಪಂದ್ಯ ಒಂದು ಬನ್ನೂರಿನ ಟಗರಿಗಾಗಿ ಈ ಒಂದು ಗಂಗೊಂಡನಹಳ್ಳಿಯ ಮೈದಾನದಲ್ಲಿ ಸೆಣಸಾಟ ನಡೀತಾ ಇದೆ. ಯಾವುದೇ ಅಂಕ ಇಲ್ಲ. ಹಿರಿಯ ಆಟಗಾರರ ಎ ತಂಡ ಶಾಂತರಾಜ್ ಅವರ ತಂಡ, ಹಿರಿಯ ಆಟಗಾರರ ಬಿ ತಂಡ ಕಬಡ್ಡಿ ರಘುನಾಥ್ ಅವರ ತಂಡ. ಒಂದು ಅದ್ಭುತವಾದ ಹಿಡಿತ. ಈಗಾಗಲೇ ಎರಡು ಅಂಕದ ಮುನ್ನಡೆಯಲ್ಲಿ ಕಬಡ್ಡಿ ರಘುನಾಥ್ ಅವರ ತಂಡ ಮುನ್ನಡೆಯಲಿದೆ. ದಾಳಿಯಲ್ಲಿ ನಟರಾಜ್. ಐದು ಆಟಗಾರರ ನಡುವೆ ದಾಳಿಯನ್ನು ನಡೆಸಿದ್ರು, ಯಾವುದೇ ಅಂಕ ಇಲ್ಲ. ಮತ್ತೊಮ್ಮೆ ರಾಜೇಶ್, ಹಿರಿಯ ಆಟಗಾರ ಶಾಂತರಾಜ್ ಅವರ ನಾಯಕತ್ವದ ತಂಡದ ರಾಜೇಶ್ ಅವರಿಂದ ದಾಳಿ. ಹಳೆಯ ಹುಲಿಗಳ ನಡುವೆ ಕಾದಾಟ ಪಂದ್ಯದ. ಓಹೋ, ರಾಜೇಶ್ ಅದ್ಭುತವಾದ ಹಿಡಿತ. ರಾಜೇಶ್ ಅವರನ್ನ ಟ್ಯಾಕಲ್ ಮಾಡುವಲ್ಲಿ ಯಶಸ್ವಿಯಾದ ಬೇಗ ಈ ಒಂದು ಪಂದ್ಯಾವಳಿಯಲ್ಲಿ ಒಂಬತ್ತು ಐದು ಗಂಗೊಂಡನಹಳ್ಳಿ ಎ ತಂಡದ ಪರವಾಗಿ, ಅಂದರೆ ಕಬಡ್ಡಿ ರಘುನಾಥ್ ಅವರ ತಂಡ ನಾಲ್ಕು ಅಂಕದ ಮುನ್ನಡೆಯಲ್ಲಿದೆ.
ದ್ವಿತೀಯಾರ್ಧದಲ್ಲಿ ಕಾದು ನೋಡೋಣ ಬನ್ನೂರಿನ ಟಗರನ್ನ ಯಾವ ತಂಡ ಪಡೆದುಕೊಳ್ಳುತ್ತೆ ಎಂದು. ಪ್ರೇಕ್ಷಕರು ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಆಟಗಾರರಿಗೆ ಹುರಿದುಂಬಿಸಬೇಕು. ಟಗರಿಗಾಗಿ ಕಾದಾಟ ನಡೀತಾ ಇದೆ ಅಂದ್ರೆ ಹಿರಿಯ ಆಟಗಾರರು ಈ ಒಂದು ಅರವತ್ತರ ವಯಸ್ಸಿನಲ್ಲೂ ಕೂಡ ಕಬಡ್ಡಿಯನ್ನು ಆಡಬೇಕು ಎನ್ನುವ ಒಂದು ಆಸೆಯೊಂದಿಗೆ ಈ ಬಾರಿ ಹಳೆಯ ಹುಲಿ ಶಾಂತರಾಜ, ಒಂದು ರೀತಿಯಲ್ಲಿ ಹೇಳೋದಾದ್ರೆ ಹುಲಿಯ ನಡಿಗೆ ರೀತಿಯಲ್ಲಿ ತಮ್ಮ ದಾಳಿಯನ್ನು ನಡೆಸುವಂತ ಆಟಗಾರ. ಯಾವ ಸಮಯದಲ್ಲಿ ಬೇಕಾದರೂ ಪಂದ್ಯದ ಚಿತ್ರಣವನ್ನು ಬದಲಿಸುವ ಒಂದು ಅನುಭವವನ್ನು ಹೊಂದಿದ್ದಾರೆ. ವಿಶಿಷ್ಟವಾದ ರೀತಿಯಲ್ಲಿಯೂ ಕೂಡ ತಮ್ಮ ಒಂದು ಪಾದಗಳ ಚಲನೆ. ಈ ಒಂದು ಅಂಕಣದಲ್ಲಿ ಈಗಾಗಲೇ ಬಂದ.
ಅಷ್ಟೇ.